ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಅವಲೋಕಿಸುವಂಥದ್ದು. ಕನ್ಯಾ ರಾಶಿಗೆ ಡಿಸೆಂಬರ್ ತಿಂಗಳು ಅದೃಷ್ಟವನ್ನು ಕೊಡುವಂಥ ಒಂದು ಅವಕಾಶ ಇರುತ್ತೆ. ಅದೃಷ್ಟವು ಕೈ ಹಿಡಿಯುತ್ತೆ, ಕನಸುಗಳು ನನಸಾಗುತ್ತೆ ಎಂಬ ಒಂದು ವಾಕ್ಯ ಬಂದಿದೆ. ಅಲ್ಲಿ ವಿಶೇಷವಾಗಿ ಗ್ರಹರಾಜರಾದಂಥ ಸೂರ್ಯನ ಅನುಗ್ರಹನು, ಜೊತೆಗೆ ನಿಮ್ಮ ರಾಶಿಯಾಧಿಪತಿಯಾದ ಬುಧನು, ಜೊತೆಗೆ ಒಂದು ಪ್ರಮುಖ ಒಂದು ಶುಭ ಫಲವನ್ನು ಕೊಡುವಂಥ ಶುಕ್ರನು ನಿಮಗೆ ಪೂರಕವಾಗಿದ್ದಾರೆ. ಹಾಗಾಗಿ ಆ ಒಂದು ಪ್ರಬಲವಾದ ಗ್ರಹಗಳ ಬೆಂಬಲ ಇರುವಂಥದ್ದು. ಆರಂಭದಲ್ಲಿ ಕೆಲವು ದಿನ ಮಂಗಳನು ಸಹ ನಿಮಗೆ ಪೂರಕವಾಗಿರ್ತಾನೆ. ಇನ್ನು ತಿಂಗಳು ಪೂರ್ತಿ ರಾಹು ಸಹ ನಿಮಗೆ ಬೆಂಬಲಕ್ಕೆ ಇರ್ತಾನೆ. ಹಾಗಾಗಿ 5 ಅಥವಾ 6 ಗ್ರಹಗಳ ಒಂದು ಉತ್ತಮ ಫಲ ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಸಿಗಲಿದೆ. ಹಾಗಾಗಿ ಆ ಗೋಚಾರಕ್ಕೆ ಅನುಗುಣವಾಗಿ ಅನೇಕ ಅದೃಷ್ಟವು ಕೈ ಹಿಡಿಯುತ್ತೆ, ಕನಸುಗಳು ನನಸಾಗುತ್ತೆ ಎಂಬಂಥ ಫಲ ಕನ್ಯಾ ರಾಶಿಯವರಿಗೆ ವ್ಯಕ್ತವಾಗಿದೆ. ಅಲ್ಲಿ ಸೂರ್ಯನಿಂದ ಆರಂಭಿಸಿ ನೋಡಿದಾಗ ಸೂರ್ಯನು ನಿಮಗೆ ಆರಂಭದಲ್ಲಿ ವಿಶೇಷವಾದ ಶುಭ ಫಲವನ್ನು ಕೊಡಲಿದ್ದಾನೆ. ಡಿಸೆಂಬರ್ ಆರಂಭದಿಂದ 15ನೇ ತಾರೀಕುವರೆಗೂ ಅವರು ವೃಶ್ಚಿಕದಲ್ಲಿರುವಾಗ ಸೂರ್ಯನ ವೃಶ್ಚಿಕ ಗೋಚಾರವು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡುತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ, ಭೂಮಿಯ ಸಂಬಂಧಿತ ಕೆಲಸ, ಮನೆ ಭೂಮಿ ಕೊಳ್ಳುವಂಥ ವಿಚಾರಕ್ಕೂ ಅನೇಕ ಅವಕಾಶಗಳು ಒದಗಿ ಬರುತ್ತೆ. ಅನೇಕ ದೀರ್ಘಕಾಲದಿಂದ ಬಾಕಿ ಇದ್ದ ಅಥವಾ ಪೆಂಡಿಂಗ್ ಇದ್ದಂತಹ ಹಲವಾರು ನಿಮಗೆ ಕೆಲಸಗಳು ಈಗ ಕೈಗೂಡುತ್ತವೆ. ಅದು ಯಾವುದೇ ದೀರ್ಘಕಾಲದಿಂದ ಸಿಗದೇ ಇದ್ದಂಥ ದಾಖಲೆ ಪತ್ರ, ಡಾಕ್ಯುಮೆಂಟ್ಗಳೆಲ್ಲ ನಿಮಗೆ ಕೈ ಸೇರುವಂಥದ್ದು. ಯಾವುದೇ ಈ ವಿವಾದಗಳು ಅಥವಾ ಕೇಸುಗಳು ಇದ್ದರೆ ಅವು ನಿಮ್ಮ ಪರವಾಗಿ ಜಯ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮಗೆ ಈ ಶುಭ ಫಲಗಳನ್ನು ಸೂರ್ಯ ಭಗವಂತರು ಡಿಸೆಂಬರ್ 15ರವರೆಗೆ ಕೊಡಲಿದ್ದಾರೆ. ಇನ್ನು ಪ್ರಮುಖವಾದ ಯಾವುದೇ ರೀತಿಯ ಈ ಕೊಡುಕೊಳ್ಳುವಿಕೆ, ಸಹಿ ಒಪ್ಪಂದ, ಅಗ್ರಿಮೆಂಟ್ ಇತ್ಯಾದಿಗಳಿದ್ರೆ ಈ ಅವಧಿಯೊಳಗೆ ನೀವು ಮಾಡಿಕೊಳ್ಳುವಂಥದ್ದು ಉತ್ತಮ. ಯಾಕಂದರೆ ವಿಶೇಷವಾದ ಸೂರ್ಯ ಅನುಗ್ರಹ ಇರುವಂಥದ್ದು. ಹಾಗಾಗಿ ಸೂರ್ಯ ಭಗವಂತರು ನಿಮಗೆ ಆರಂಭದಲ್ಲಿ ಡಿಸೆಂಬರ್ 15ರವರೆಗೂ ನಿಮಗೆ ಪೂರಕವಾಗಿದ್ದು, 16ರಿಂದ ಅವರ ಪರಿವರ್ತನೆ ಆಗುತ್ತೆ. 16ನೇ ತಾರೀಕಿಗೆ ಸೂರ್ಯ ಧನು ಪ್ರವೇಶ ಆಗ್ತಿದೆ. ಧನುರ್ಮಾಸದಲ್ಲಿ ನಿಮಗೆ ಸ್ವಲ್ಪ ಸೂರ್ಯನ ಪ್ರಭಾವ ವಿರುದ್ಧವಾಗ್ಬೋದು. ಯಾಕಂದರೆ ಇಷ್ಟು ದಿನ ಚೆನ್ನಾಗಿದ್ದಂಥ ಸೂರ್ಯನ ಪ್ರಭಾವ ಈ ಧನುರ್ಮಾಸದಿಂದ ನಿಮಗೆ ಸ್ವಲ್ಪ ವಿರುದ್ಧ ಪರಿಣಾಮ ಆಗುವಂಥದ್ದು. ಕೆಲವೊಮ್ಮೆ ನಿಮಗೆ ವೈಯಕ್ತಿಕ ಜೀವನದಲ್ಲಿ ಏರುಪೇರಿನ ಘಟನೆ, ಮನಸ್ಸಿಗೆ ಆಗದಾಗುವಂಥ ಘಟನೆ, ಭಿನ್ನಾಭಿಪ್ರಾಯಗಳು ತಂದೆ ಮಕ್ಕಳ ಮಧ್ಯೆ ಅಥವಾ ಸಹೋದರರ ಮಧ್ಯೆ, ಜೊತೆಗೆ ಮಾತಿನ ಚಕಮಕಿ, ಮನೆಯಲ್ಲಿ ಸಹ ವಿವಾದಗಳು ಆಗುವಂಥದ್ದು, ಜೊತೆಗೆ ಸಾಮಾಜಿಕವಾದ ಒಂದು ಜಾಲತಾಣದಲ್ಲಿ ನಿಮ್ಮ ವಿರುದ್ಧ ಏನೋ ಸಂಚುಗಳು ಬರುವಂಥದ್ದು, ಅವಮಾನಕರವಾದ ಘಟನೆ ಜರುಗುವಂಥದ್ದು, ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳನ್ನು ಅಥವಾ ಕೋರ್ಟ್ ಕಚೇರಿ ಸಂಬಂಧ ಕೆಲಸ ಕಾರ್ಯಗಳು ನಿಧಾನಗತಿ ಅಥವಾ ವಿಳಂಬಗತಿಯಲ್ಲಿ ಸಾಗುವಂಥದ್ದು, ಇವೆಲ್ಲ ಆಗುತ್ತೆ. ಹಾಗಾಗಿ ಸೂರ್ಯ ಭಗವಂತರ ಆಶೀರ್ವಾದ ಇರುವಂಥದ್ದು 15ರವರೆಗೆ. 16ರಿಂದ ನಿಮಗೆ ಸೂರ್ಯನ ವಿರುದ್ಧ ಪರಿಣಾಮವನ್ನು ಎದುರಿಸಬೇಕಾಗತ್ತೆ.
ಇನ್ನು ಮಂಗಳನ ವಿಚಾರ ನೋಡಿದಾಗ ಮಂಗಳನು ನಿಮಗೆ ಆರಂಭದ 6ನೇ ತಾರೀಕುವರೆಗೂ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಡಿಸೆಂಬರ್ 6ರವರೆಗೂ ಅಲ್ಲಿ ಇರುವಂಥ ವೃಶ್ಚಿಕದಲ್ಲಿರುವಂಥ ಮಂಗಳನಿಂದ ನಿಮಗೆ ತೃತೀಯ ಸ್ಥಾನದ ಉತ್ತಮ ಫಲವನ್ನು ನಿಮಗೆ ಸಿಗಲಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಭೂಮಿ, ಮನೆ ಭೂಮಿ ಕೊಳ್ಳುವಂಥ ಅವಕಾಶ, ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ, ಸರ್ಕಾರ ಮೂಲದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಇದೇ ಕಾಲದಲ್ಲಿ ನಿಮಗೆ ಸೂರ್ಯನು ಸಹ ಪೂರಕವಾಗಿರೋ ಕಾರಣ ಈ ಎಲ್ಲ ವಿಚಾರಗಳು ನಿಮಗೆ ಭಾಳಷ್ಟು ಲಾಭದಾಯಕವಾದ ಅಂಶಗಳಿವೆ. ಜೊತೆಗೆ ಶುಭ ಕಾರ್ಯಗಳು ಅಂದರೆ ಮದುವೆ ಮುಂಜಿಗಳು ಸಹ ಈ ದಿನ ಫಿಕ್ಸ್ ಆಗುವಂಥ ಅವಕಾಶ ಈ 6ರವರೆಗೆ, ಡಿಸೆಂಬರ್ 6ರವರೆಗೆ ಮಂಗಳನಿಂದ ನಿಮಗೆ ಸಹಾಯ ಆಗಲಿದೆ. ನಂತರ ಡಿಸೆಂಬರ್ 7ರಿಂದ ಮಂಗಳ ನಿಮಗೆ ವಿರುದ್ಧವಾದ ಪರಿಣಾಮವನ್ನು ಕೊಡ್ತಾನೆ. ಆದ್ದರಿಂದಾಗಿ ನಿಮಗೆ ಆವಾಗ ಹಣಕಾಸಿನ ಖರ್ಚು ಜಾಸ್ತಿ ಬರುತ್ತೆ, ಮನಸ್ಸಲ್ಲಿ ಸ್ವಲ್ಪ ನೆಮ್ಮದಿಯ ಕೊರತೆ ಆಗುತ್ತೆ, ಪತಿ ಪತ್ನಿಯಲ್ಲಿ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಮನಸ್ಸಲ್ಲಿ ಏನಾದರೂ ನಿಮಗೆ ನಕಾರಾತ್ಮಕ ಭಾವನೆ ಅಥವಾ ಋಣಾತ್ಮಕ ಭಾವನೆ ಅಂತೇಳಿ ನೆಗೆಟಿವ್ ಥಾಟ್ಸ್ ಅದೆಲ್ಲ ಜಾಸ್ತಿ ಆಗುವಂಥದ್ದು, ಅವೆಲ್ಲ ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಬಂಧು ಮತ್ತು ಮಿತ್ರರಲ್ಲಿ ವಿರೋಧಗಳು ಬರ್ಬೋದಾಗಿದೆ. ಈ ಡಿಸೆಂಬರ್ 7ರಿಂದ ಮಂಗಳು ನಿಮಗೆ ವಿರುದ್ಧವಾಗಿದ್ದಾನೆ, ಆ ಬಗ್ಗೆ ಎಚ್ಚರಿಕೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಆರಂಭದ 5ನೇ ತಾರೀಕುವರೆಗೂ ಬುಧನು ನಿಮಗೆ ಅಷ್ಟು ಪೂರಕವಾಗಿರ್ತಾನೆ. ಆ ಬಳಿಕ ನಿಮಗೆ ಪೂರಕವಾಗಿರುವುದಿಲ್ಲ. ಡಿಸೆಂಬರ್ 5ರವರೆಗೂ ನಿಮ್ಮ ರಾಶಿಯಿಂದ ಎರಡನೇದಾಗಿ ತುಲಾದಲ್ಲಿ ಇರುವಂತಹ ಬುಧನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಯಾವಾಗ ಅಲ್ಲಿ 6ನೇ ತಾರೀಕಿಗೆ ಬುಧನ ಪರಿವರ್ತನೆ ಆಗುತ್ತೆ, ವೃಶ್ಚಿಕ ಪ್ರವೇಶ ಆಗುತ್ತೆ. ಅದರಿಂದ ನಿಮಗೆ ಡಿಸೆಂಬರ್ 6ರಿಂದ 29ರವರೆಗೂ, 28ರವರೆಗೂ, ಡಿಸೆಂಬರ್ 6ರಿಂದ 28ರವರೆಗೂ ವಿರುದ್ಧವಾದ ಪರಿಣಾಮಗಳು ಬುಧನು ಮಾಡ್ಬೋದು. 29ರಿಂದ ಮತ್ತೊಮ್ಮೆ ಬುಧನ ಪರಿವರ್ತನೆ ಆಗುತ್ತೆ. ಆವಾಗ ನಿಮಗೆ ಮತ್ತೊಮ್ಮೆ ಬುಧನ ಉತ್ತಮ ಫಲ ಸಿಗುತ್ತೆ. ಹಾಗಾಗಿ ಈ ಬುಧನ ಫಲಿತಾಂಶ ನಿಮಗೆ ಈ ತಿಂಗಳಲ್ಲಿ ಹೆಚ್ಚು ದಿನಗಳು ಇರುವುದಿಲ್ಲ, ಮಧ್ಯೆ ಮಧ್ಯೆ ಇರುತ್ತೆ, ಆಮೇಲೆ ಕೊನೆಗೊಮ್ಮೆ ಇರುತ್ತೆ. ಆರಂಭದಲ್ಲಿರುವಂಥದ್ದು ಮಧ್ಯದಲ್ಲಿ ಇರೋದಿಲ್ಲ, ಕೊನೆಗೆ ಸ್ವಲ್ಪ ಬರುವಂಥದ್ದು. ಈ ರೀತಿ ಒಂದು ಭಿನ್ನ ಭಿನ್ನದ ಅಭಿಪ್ರಾಯಗಳು ಈ ಬುಧನಿಂದ ಆಗ್ಬೋದು. ಇನ್ನು ಗುರುವಿನ ವಿಚಾರ ನಿಮಗೆ ಈ ಗುರುಬಲ ಅಷ್ಟೇನೂ ಇರೋದಿಲ್ಲ. ಡಿಸೆಂಬರ್ನಲ್ಲಿ ಗುರುವಿನ ಒಂದು ವಕ್ರಗತಿ ಸಹ ಚಾಲುದಲ್ಲಿರುತ್ತೆ. ಅದಲ್ಲದೆ ನಿಮಗೆ ಈ ರುಜುಗತಿಯಲ್ಲಿದ್ದಾಗಲೂ ನಿಮಗೆ ಗುರುವಿನಿಂದ ಅನುಗ್ರಹ ಆಗುವಂತಹ ಸ್ಥಾನಗಳು ನಿಮಗೆ ಇರೋದಿಲ್ಲ. ಅಲ್ಲಿ ದಶಮ ಸ್ಥಾನ ಆಗಿ ಇರೋದರಿಂದ ನಿಮ್ಮ ರಾಶಿಯಿಂದ ಅನೇಕ ರೀತಿಯ ವೈರುಧ್ಯಗಳು, ಮಾತಿನ ಚಕಮಕಿ, ಉದ್ಯೋಗದಲ್ಲಿ ಕೆಲ ಕಿರಿಕಿರಿ ಆಗುವಂಥದ್ದು, ಅಥವಾ ನಿಮಗೆ ನಿಮ್ಮದೇ ಮಿತ್ರರು, ನಿಮ್ಮದೇ ಬಂಧುಗಳು ನಿಮಗೆ ವಿರೋಧವನ್ನು ಮಾಡುವಂಥದ್ದು, ಅವಮಾನಕರ ಘಟನೆ ಸಾರ್ವಜನಿಕ ಪ್ರದೇಶದಲ್ಲಿ ಆಗುವಂಥದ್ದು, ಶುಭ ಸಮಾರಂಭಗಳು ಏನಾದರೂ ಅಡೆತಡೆಗಳು ಬರುವಂಥದ್ದು ಮುಂತಾದ ಘಟನೆಗಳಾಗ್ಬೋದು. ಹಾಗಾಗಿ ಈ ಒಂದು ಗುರುವಿನ ಅನುಗ್ರಹ ನಿಮಗೆ ಈ ಡಿಸೆಂಬರಲ್ಲಿ ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ. ಇನ್ನು ಪ್ರಮುಖವಾಗಿ ಶುಕ್ರನ ಅನುಗ್ರಹ ಇದೆ ಎಂದು ಹೇಳಿದ್ದೇನೆ. ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಹಣಕಾಸಿನ ವಿಚಾರ ಉತ್ತಮ ಇರುತ್ತೆ, ಆದಾಯ ಬಹಳ ಚೆನ್ನಾಗಿರುತ್ತೆ. ವಿಶೇಷವಾಗಿ ಯುವ ವರ್ಗದವರು, ವಿದ್ಯಾರ್ಥಿ ವರ್ಗದವರು, ಉದ್ಯೋಗವನ್ನು ಅಪೇಕ್ಷೆ ಪಡುವಂಥವರು, ಅವರಿಗೆಲ್ಲ ಶುಕ್ರನ ಅನುಗ್ರಹದಿಂದ ಉದ್ಯೋಗ ಸಿಗ್ಬೋದು. ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮ ಉನ್ನತ ಶಿಕ್ಷಣದ ಸೀಟುಗಳು ಸಿಗ್ಬೋದು. ಅದು ಯಾರೋ ಒಂದು ನೌಕರಿಗೆ ಜಾಬ್ಗಾಗಿ ಪ್ರಯತ್ನ ಪಡುವಂಥ ಯುವಕರಿಗೆ ಅವರ ಒಂದು ಉತ್ತಮವಾದ ಜಾಬ್ ಸಿಗುವಂಥದ್ದು, ಅಥವಾ ಇರುವ ಜಾಬಲ್ಲಿ ನಿಮಗೆ ಹೆಚ್ಚಿನ ಒಂದು ಬಡ್ತಿ ಇನ್ಕ್ರಿಮೆಂಟ್ ಎಲ್ಲ ಸಿಗುವಂಥದ್ದು. ಈ ರೀತಿ ಶುಕ್ರನು ನಿಮಗೆ ಅನುಗ್ರಹಪೂರ್ವಕವಾಗಿದ್ದಾನೆ. ಶುಕ್ರನ ಅನುಗ್ರಹದಿಂದ ಅನೇಕ ನಿಮಗೆ ಉತ್ತಮ ಫಲಗಳು ಈ ಡಿಸೆಂಬರ್ನಲ್ಲಿ ಕನ್ಯಾ ರಾಶಿಯವರು ನಿರೀಕ್ಷೆ ಮಾಡುವಂಥದ್ದು. ಇನ್ನು ಆ ಬಳಿಕ ಗಮನಿಸುವಂಥದ್ದು ನಾವು ಅಲ್ಲಿ ಶುಕ್ರನಾದ ಬಳಿಕ ಶನಿ ಮಹಾರಾಜರು ನಿಮಗೆ ವಿರುದ್ಧವಾಗಿರ್ತಾರೆ. ಸಪ್ತಮದಲ್ಲಿರುವಂಥ ಶನಿ ಮಹಾರಾಜರು ಅನೇಕ ರೀತಿಯ ಅಡೆತಡೆಗಳಿಗೆ, ಕಲಹಗಳಿಗೆ, ವಾಗ್ವಾದಗಳಿಗೆ ಕಾರಣ ಆಗ್ಬೋದು. ಜೊತೆಗೆ ದಾಂಪತ್ಯದಲ್ಲಿ ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯ, ಪತಿ ಪತ್ನಿಯರಲ್ಲಿ ಕಲಹಗಳು ಬರುವಂಥದ್ದು, ಅಥವಾ ಮೂರನೇ ವ್ಯಕ್ತಿಗಳ ಒಂದು ಹೇಳಿಕೆ ಮೂಲಕ ದಾಂಪತ್ಯದಲ್ಲಿ ಬಿರುಕು ಮೂಡುವಂಥದ್ದು, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ವಿಭಿನ್ನವಾದ ಪರಿಣಾಮಗಳು ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ಶುಕ್ರನಿಂದ ಅಡ್ಡ ಪರಿಣಾಮ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಕನ್ಯಾ ರಾಶಿಯವರಿಗೆ. ತಿಂಗಳು ಪೂರ್ತಿ ನಿಮಗೆ ಶನಿ ಮಹಾರಾಜರು ವಿರುದ್ಧವಾಗಿ ಇರ್ತಾರೆ. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಪೂರಕವಾಗಿದ್ದಾನೆ. ರಾಹುವಿನಿಂದ ನಿಮಗೆ ಒಳ್ಳೆಯ ಅಂಶಗಳು ಸಿಗ್ತವೆ. ಆರೋಗ್ಯದಲ್ಲಿ ವಿಚಾರ ಇರ್ಬೋದು, ಹಣಕಾಸು ವಿಚಾರ, ಬಾಂಧವ್ಯದ ವಿಚಾರ ರಾಹುವಿನ ಬೆಂಬಲ ಸಿಗಲಿದೆ. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗಿಂದ ದೊಡ್ಡ ಮೊತ್ತದ ಹಣ ಬಂದು ಕೈ ಸೇರ್ಬೋದು. ಶುಭ ಕಾರ್ಯಗಳನ್ನು ಫಿಕ್ಸ್ ಮಾಡುವಂಥ ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ನಿಮ್ಮ ಒಂದು ಹಿಂದೆ ಶತ್ರುಗಳಾಗಿದ್ದವರು ನಿಮಗೆ ಮಿತ್ರರಾಗಿ ಸಹಾಯಕ್ಕೆ ನಿಲ್ಲುವಂಥದ್ದು. ಈ ರೀತಿ ಅನೇಕ ರೀತಿಯ ಆಶ್ಚರ್ಯಕರ ಘಟನೆಗಳನ್ನು, ಪವಾಡ ಸದೃಶವಾದ ಘಟನೆಗಳನ್ನು ರಾಹು ನಿಮಗೆ ಡಿಸೆಂಬರ್ನಲ್ಲಿ ಕೊಡಲಿದ್ದಾನೆ ಕನ್ಯಾ ರಾಶಿಯವರಿಗೆ. ಇನ್ನು ಕೇತುವಿನ ವಿಚಾರ ಅಷ್ಟೊಂದು ಉತ್ತಮವಾಗಿಲ್ಲ. ನಿಮಗೆ ಅಲ್ಲಿ ವ್ಯಯ ಅಥವಾ ನಷ್ಟ ಭಾವದಲ್ಲಿ ಇರುವಂತಹ ಕೇತು ಅಲ್ಲಿ ಸಿಂಹಸ್ಥನಾಗಿರುವ ಕೇತುವಿನಿಂದ ನಿಮಗೆ ಅನೇಕ ರೀತಿಯ ಅಡೆತಡೆಗಳು, ಮಾತಿನ ಚಕಮಕಿ, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಬಂಧು ಮಿತ್ರರಲ್ಲಿ ವಿರಸಗಳು ಬರುವಂಥದ್ದು, ಹಿಂದೆ ಮಿತ್ರರಾಗಿದ್ದರು ನಿಮಗೆ ದಿಢೀರಾಗಿ ಶತ್ರುಗಳಾಗಿ ಪರಿವರ್ತನೆ ಆಗುವಂಥದ್ದು ಮುಂತಾದ ಘಟನೆಗಳಾಗುತ್ತೆ. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಆಕಸ್ಮಿಕ ನಷ್ಟಗಳು ಆಗುವಂಥದ್ದು, ಇವೆಲ್ಲ ನಿಮಗೆ ಕೇತುವಿನ ಪ್ರಭಾವ. ಅಂದರೆ ವ್ಯಯ ಅಥವಾ ನಷ್ಟ ಭಾವದಲ್ಲಿರೋ ಕಾರಣ ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟಗಳಾಗುವಂಥದ್ದು. ಈ ಬಗ್ಗೆ ಎಚ್ಚರಿಕೆ ಇರಬೇಕು. ಇದು ಯಾವುದೇ ರೀತಿಯ ಆಮಿಷಕ್ಕೆ ಮರುಳಾಗಿ ಅಥವಾ ಆನ್ಲೈನ್ ಆಫ್ಲೈನ್ ಮುಂತಾದ ವಂಚನೆಗೆ ಸಿಲುಕದಂತೆ ತುಂಬ ಎಚ್ಚರಿಕೆ ಇರಬೇಕು. ಇಂತಹ ಒಂದು ಆ ವಂಚನೆಗೆ ಒಳಗಾಗುವಂಥ ವಿಚಾರವು ಕೇತುವಿನಿಂದ ನಿಮಗೆ ಪೂರಕ ಆಗ್ಬೋದು. ಆ ಬಗ್ಗೆ ಎಚ್ಚರಿಕೆ ಇರಬೇಕು. ಇವೆಲ್ಲವೂ ಈ 8 ಗ್ರಹಗಳು ನಿಮಗೆ ಯಾವ ರೀತಿ ಫಲಿತಾಂಶ ಕೊಡುತ್ತೆ ಅನ್ನೋದಾಯಿತು ಡಿಸೆಂಬರಲ್ಲಿ. ಇನ್ನು ಒಂಬತ್ತನೇದಾಗಿ ಅಲ್ಲಿ ಚಂದ್ರನ ಚಲನೆ. ಚಂದ್ರನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡ್ತಾನೆ. ಎರಡೆರಡು ದಿನಕ್ಕೂ ಚಂದ್ರನ ರಾಶಿ ಪರಿವರ್ತನೆ ಆಗುವ ಕಾರಣ ಆಯಾ ಡೇಟ್ಗಳಲ್ಲಿ ನಿಮಗೆ ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಇಲ್ಲ ಅನ್ನೋದನ್ನು ಗಮನಿಸೋಣ. ಆರಂಭದ ದಿನ ನಿಮಗೆ ಡಿಸೆಂಬರ್ 1ರಂದು ಚಂದ್ರನ ಬೆಂಬಲ ಇದೆ. ಯಶಸ್ಸು, ಕೀರ್ತಿ, ಜಯಲಾಭ, ಆರೋಗ್ಯ ಸಿಗುವಂಥ ಯೋಜನೆ 1ರಂದು. 2, 3, 4, 5 ಈ 4 ದಿನಗಳು ನಿಮಗೆ ಚಂದ್ರನ ಅನುಗ್ರಹ ಇರುವುದಿಲ್ಲ. ಅಲ್ಲಿ ಖರ್ಚು ವೆಚ್ಚ ಜಾಸ್ತಿ, ಮನಸ್ಸಿಗೆ ಚಿಂತೆ, ವಾಗ್ವಾದ, ಕಲಹ ಬರ್ಬೋದು. ಹಾಗಾಗಿ 2ರಿಂದ 5ರವರೆಗೆ ತುಂಬ ಎಚ್ಚರವಾಗಿರಬಾರ್ದು. 6, 7, 8, 9 ಅಂದರೆ ಮತ್ತೆ ನಿರಂತರ 4 ದಿನಗಳು 6ರಿಂದ ನಿಮಗೆ 9ರವರೆಗೂ ಚಂದ್ರನ ಬೆಂಬಲ ಇರುವಂಥದ್ದು, ಇಷ್ಟ ಸಿದ್ಧಿ, ಲಾಭ ಸಿದ್ಧಿ ಎಲ್ಲ ಇರುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಇನ್ನು ಆ ಬಳಿಕ ಗಮನಿಸುವಂಥದ್ದು 12, 13, 14 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ 12, 13ರಲ್ಲಿ 14ರಲ್ಲಿ ಉತ್ತಮ ಫಲ ಇದೆ. 10, 11ರಲ್ಲಿ ಉತ್ತಮ ಫಲ ಇಲ್ಲದೇ ಇದ್ದರೂ 12, 13, 14ರಲ್ಲಿ ಉತ್ತಮ ಫಲ. ಚಂದ್ರನ ಅನುಗ್ರಹ ಇರುತ್ತೆ. ವ್ಯಾಪಾರ, ಉದ್ಯೋಗ, ಹಣಕಾಸು ಚೆನ್ನಾಗಿರುತ್ತೆ. 15, 16 ಮಿಶ್ರ ಫಲಗಳ ಸೂಚನೆ, ವಾಗ್ವಾದ ಕಲಹಗಳು ಬರುವಂಥದ್ದು. 17, 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. ಜಯ, ಯಶಸ್ಸು, ಲಾಭ ಇದೆ. ಅಂದುಕೊಂಡ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿವೆ. 17, 18, 19ರಂದು ದೂರದ ಬಂಧುಗಳಿಂದ ಕೊಡುಗೆ, ಬಹುಮಾನ ಇತ್ಯಾದಿಗಳು ಬರುವಂಥ ಸಾಧ್ಯತೆ. 20, 21 ಅಷ್ಟೇನು ಉತ್ತಮವಾಗಿಲ್ಲ. ಖರ್ಚು ವೆಚ್ಚಗಳು ಜಾಸ್ತಿ, ಬಂಧುಗಳಲ್ಲಿ ಕಲಹ, ಮಾತಿನ ಚಕಮಕಿ ಆಗುವಂಥದ್ದೆಲ್ಲ ಇರುತ್ತೆ 20, 21ರಲ್ಲಿ. 22, 23, 24 ಅಲ್ಲಿನೂ ಅಷ್ಟೇ ಉತ್ತಮವಾಗಿಲ್ಲ. ಅಲ್ಲಿ ಕಿರಿಯರಿಂದ ಕಲಹ, ಕಿರಿಯರಿಂದ ನಿಮಗೆ ಏನಾದರೂ ಕಿರುಕುಳಗಳು ಆಗುವಂಥದ್ದು ಅಥವಾ ಕಿರಿಯ ವ್ಯಕ್ತಿಗಳಿಂದ ನಿಮಗೆ ಒಂದು ಸಾರ್ವಜನಿಕ ಸಮೂಹದಲ್ಲಿ ಅವಮಾನಕರ ಘಟನೆಗಳು ಆಗುವಂಥದ್ದೆಲ್ಲ ಜರಗ್ಬೋದು. ಆ ಬಗ್ಗೆ ಒಂದು ಎಚ್ಚರಿಕೆ ಜನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ.
ಇನ್ನು 25, 26 ನಿಮ್ಮ ಪಾಲಿಗೆ ಉತ್ತಮ ದಿನ. 25, 26, 27, 28, 25ರಿಂದ 28ರವರೆಗೂ ಯಶಸ್ಸು, ಕೀರ್ತಿ, ಜಯ, ಲಾಭ, ಸುಖ, ಸಂತೋಷ ಇದೆ. ಮಾಡುವಂಥ ಕೆಲಸ ಕಾರ್ಯಗಳು ನಿಮಗೆ ಹೆಚ್ಚಿನ ಒಂದು ಪ್ರಭಾವಗಳು ನಿಮ್ಮ ತೋರಬಹುದು. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಜೊತೆಗೆ ಬಂಧು ಮಿತ್ರರಿಂದ ಸಹಾಯ ಸಿಗುವಂಥದ್ದು, ಇವೆಲ್ಲವೂ ಭಾಳ ಒಂದು ಉತ್ತಮವಾದ ಫಲಿತಾಂಶಗಳು 25ರಿಂದ 28ರವರೆಗೆ ಕಂಡುಬರುತ್ತೆ. 29, 30 ಅಷ್ಟು ಉತ್ತಮವಾಗಿಲ್ಲ. ಮಾತಿನ ಚಕಮಕಿ, ವಾಗ್ವಾದ, ಕಲಹ, ವೈರತ್ವಗಳು ಬರುವಂಥದ್ದು, ಇತರರು ನಿಮ್ಮ ವಿರುದ್ಧ ಸಂಚಲನ ಮಾಡುವಂಥದ್ದೆಲ್ಲ ನಮಗೆ ಪ್ರತ್ಯಕ್ಷವಾಗಿ ಅನುಭವ ಆಗ್ಬೋದು 29, 30ರಲ್ಲಿ. 31 ಸಾಮಾನ್ಯ ದಿನ. 31ರಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ, ಹಣಕಾಸಿನ ನಿಯಂತ್ರಣ ತಪ್ಪಿ ಹೋಗುತ್ತೆ. ಹಾಗಾಗಿ ಕೊನೆಯ ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಅಲ್ಲಿ ವಿಶೇಷವಾಗಿ ತಿಂಗಳು ಪೂರ್ತಿ ಅನುಗ್ರಹ ಮಾಡುವಂಥದ್ದು ರಾಹು ಇರುವ ಕಾರಣ ರಾಹುವಿಗೆ ಸಂಬಂಧಿಸಿದ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ 4 ತಿಂಗಳು ಪೂರ್ತಿ ಬಳಸುವಂಥದ್ದು. ಅದೇ ರೀತಿ ನಿಮಗೆ ಮಾಸ ಪೂರ್ತಿ ಶುಕ್ರನ ಅನುಗ್ರಹ ಉತ್ತಮ ಇರುತ್ತೆ. ಹಾಗೆ ಶುಕ್ರನಿಗೆ ಸಂಬಂಧಿಸಿದ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ 6, ನಂಬರ್ 6 ನೀವು ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಬಳಸುವಂಥ ಇತರ ಬಣ್ಣಗಳಂದರೆ ಅಲ್ಲಿ ಸೂರ್ಯನ ಅನುಗ್ರಹ ನಿಮಗೆ ಆರಂಭದಲ್ಲಿ ಇರುವ ಕಾರಣ ಡಿಸೆಂಬರ್ 15ರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನೀವು ಬಳಸಿಕೊಳ್ಳುವಂಥದ್ದು. ಇನ್ನು ಮಂಗಳನ ಅನುಗ್ರಹ ನಿಮಗೆ 6ನೇ ತಾರೀಕುವರೆಗೆ ಇರುತ್ತೆ. ಹಾಗಾಗಿ ಆ ಒಂದು ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಆ ಒಂದು ಮಂಗಳನಿಗೆ ಸಂಬಂಧಿತ ಸಂಖ್ಯೆ 9, ನಂಬರ್ 9 ನೀವು 6ನೇ ತಾರೀಕುವರೆಗೂ ಬಳಸ್ಕೊಳ್ಳುವಂಥದ್ದು. ಇನ್ನು ಬುಧ ಅನುಗ್ರಹ ಆರಂಭದ 5ನೇ ತಾರೀಕುವರೆಗೂ ಜೊತೆಗೆ 29ರಿಂದ ಇರುವ ಕಾರಣ ಆ ಅವಧಿಯಲ್ಲಿ ಮಾತ್ರ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಹಲವಾರು ಗ್ರಹಗಳ ಏರುಪೇರಿನ ಅಂಶ ಇರುವ ಕಾರಣ ಮಧ್ಯದಲ್ಲಿ ಉತ್ತಮ ಫಲ ಶುಕ್ರನಿಂದ ಸಿಗುತ್ತೆ, ರಾಹುವಿಂದ ಸಿಗುತ್ತೆ. ಜೊತೆಗೆ ಗುರು ಬಲ ಇಲ್ಲದೇ ಇದ್ದರೂ ಸಹ ಗುರು ನಿಮಗೆ ವಿರುದ್ಧ ಫಲವನ್ನು ಕೊಡೋದಿಲ್ಲ. ಆರಂಭದಲ್ಲಿ ಮಂಗಳನು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಅನೇಕ ರೀತಿಯ ಆಕಸ್ಮಿಕ ಘಟನೆಗಳು ಉತ್ತಮವಾದ ಫಲಿತಾಂಶಗಳು ಆಗ್ಬೋದು ಈ ಒಂದು 8 ಗ್ರಹಗಳ ಒಂದು ಚಲನೆಯಲ್ಲಿ. ಜೊತೆಗೆ ಅಲ್ಲಿ 9ನೇದಾಗಿ ಚಂದ್ರನ ಒಂದು ಚಲನೆಯಲ್ಲಿ ಚಂದ್ರನು ನಿಮಗೆ 15 ದಿನಗಳು ಪೂರಕವಾಗಿದ್ದಾನೆ. ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳನ್ನು ಹೇಳಿದಾಗೆ ಅದರಲ್ಲಿರತಕ್ಕಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಅಲ್ಲಿ ಬಳಸುವಂಥದ್ದು. ಹಾಗಾಗಿ ಈ ಒಂದು ಕನ್ಯಾ ರಾಶಿಯವರಿಗೆ ಡಿಸೆಂಬರ್ನಲ್ಲಿ ಅನೇಕ ಅವಕಾಶಗಳು, ಅದೃಷ್ಟವು ಒಲಿದು ಬರುವಂಥ ಸಾಧ್ಯತೆ ಇರುತ್ತೆ. ನಿಮಗೆ ಇರತಕ್ಕಂಥ ರವಿ, ಕುಜ, ಬುಧ, ಶನಿ, ಕೇತುಗಳ ದೋಷ ನಿವಾರಣೆಗೆ ನೀವು ನಿಮ್ಮ ಇಷ್ಟ ದೇವರನ್ನು, ಕುಲದೇವರನ್ನು ಅಥವಾ ಗಣೇಶ, ಆಂಜನೇಯ, ದುರ್ಗಾದೇವಿ ಅಥವಾ ಇನ್ನಿತರ ಯಾವುದೇ ಹನುಮಾನ್ ಮುಂತಾದ ದೇವರುಗಳ ಸಂದರ್ಶನ ಮಾಡೋದು, ನವಗ್ರಹಗಳ ದಾನಗಳನ್ನು ದಾನವಾಗಿ ಕೊಡುವಂಥದ್ದು, ಅಥವಾ ಅಶಕ್ತರಿಗೆ, ಬಡಬಗ್ಗರಿಗೆ ಆಶ್ರಮಕ್ಕೆ ಏನಾದರೂ ಅನ್ನದಾನದ ಸಹಾಯ ಮಾಡುವಂಥದ್ದು. ಈ ರೀತಿ ಹಲವಾರು ಮಾರ್ಗಗಳ, ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗದ ಮೂಲಕ ನಿಮಗೆ ಇರತಕ್ಕಂಥ ದೋಷವನ್ನು ಕಳೆದುಕೊಳ್ಳಬಹುದಾದ ಕನ್ಯಾ ರಾಶಿಯವರು. ಎಲ್ಲ ಕನ್ಯಾ ರಾಶಿಯವರಿಗೂ ಡಿಸೆಂಬರಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭ ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.